Hi all, welcome back to my channel YT Vlogs Kannada. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ನನ್ನ ಮಗನಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತೀರ್ಥ ಹಾಕಿಸ್ಕೊಂಡು ಕರ್ಕೊಂಬರೋಣ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗಿದ್ದೆ. ಹಾಗೆ ಪೂಜೆ ಎಲ್ಲ ಚೆನ್ನಾಗಿ ಆಯಿತು.
ಆವಾಗವಾಗ ಈ ರೀತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ಹಾಗೆ ಅವನಿಗಂತೂ ದೇವಸ್ಥಾನಕ್ಕೆ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ಮನೇಲಿದ್ದಾಗ ಏನಾದರೂ ಹಠ ಮಾಡೋವಾಗ ದೇವಸ್ಥಾನಕ್ಕೆ ಹೋಗೋಣ ಅಂದ ತಕ್ಷಣ ಅಳು ನಿಲ್ಲಿಸಿ ರೆಡಿ ಆಗಿಬಿಡ್ತಾನೆ ದೇವಸ್ಥಾನಕ್ಕೆ ಹೋಗೋಕ್ಕೆ.
ಹಾಗೆ ಈ ದೇವಸ್ಥಾನ ನಮ್ಮ ಮನೆಗೆ ಹತ್ತಿರ ಇರೋದ್ರಿಂದ ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀನಿ.
ಹಾಗೆ ಆಚೆ ಕಡೆ ಮೆರ್ಸೋ ದೇವ್ರನ್ನ ಕೂರಿಸಿದ್ರು. ಅಲ್ಲಂತೂ ತುಂಬ ಚೆನ್ನಾಗಿ ದೇವ್ರಿಗೆ ಹೂವಿನ ಅಲಂಕಾರ ಮಾಡಿದರು. ನನ್ನ ಮಗ ಅಂತೂ ನಮಸ್ಕಾರ ಮಾಡ್ಕೊಂಡು ಮಾಡಿಕೊಂಡು ಅಡ್ಡ ಬಿದ್ಕೊಂಡು ಹೂವೆಲ್ಲ ಮುಟ್ಟಿ ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ನಿಂತಿದ್ದ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಹೋಮ ಕೂಡ ಮಾಡಿದರು. ಬೆಳಗ್ಗೆನೇ ಹೋಮ ಎಲ್ಲ ಮುಗಿಸಿದ್ರು. ಹೋಮದ ಹತ್ರ ಎಲ್ಲ ನಾನು ವೀಡಿಯೋ ಮಾಡಲಿಲ್ಲ, ಲಾಸ್ಟಲ್ಲಿ ಮಾಡಿಕೊಂಡೆ. ಹಾಗೆ ಇದು ಆಂಜನೇಯ ಸ್ವಾಮಿ ದೇವರು, ಅಡ್ಡೆ ದೇವರು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮಸ್ಕಾರ ಹಾಕೊಂಡು ನನ್ನ ಮಗ ಅಂತೂ ದೇವ್ರನ್ನ ಬಿಟ್ಟು ಬರ್ತಾನೆ ಇರಲಿಲ್ಲ.
ಅವನಿಗೆ ಸಮಾಧಾನ ಆಗೋಷ್ಟು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಅವನ ಜೊತೆ ಈ ರೀತಿ ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಡೋವಾಗ ದೇವಸ್ಥಾನದ ಹತ್ರನೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಹಾಗೆ ದೇವ್ರ ಪ್ರಸಾದ ತಿಂದ್ಕೊಂಡು ಮನೆಗೆ ಹೋಗೋ ಅಷ್ಟರೊಳಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಊರಿಗೆ ಬಂದಿದ್ದ. ಹಾಗಾಗಿ ಅವನ ಜೊತೆ ಹೊಲ್ದ ಹತ್ರ ಹೋಗ್ತಾಯಿದ್ದೀವಿ. ಯಾಕೆಂದರೆ ರಾಗಿ ಕೊಯ್ಸ್ಬೇಕಾಗಿತ್ತು ಇವತ್ತು. ಹಾಗಾಗಿ ಅಪ್ಪಾಜಿ ಆಲ್ರೆಡಿ ರಾಗಿ ಕುಯ್ಸ್ತಾಯಿದ್ರು. ನಾವು ನೋಡೋಣ ಅಂತ ಹೇಳಿ ನಾನು ನಮ್ಮಣ್ಣ ಹೋಗ್ತಾಯಿದ್ವಿ. ನನ್ನ ಮಗನೂ ಕರ್ಕೊಂಡು. ತುಂಬ ಬಿಸಿಲಿತ್ತು ಮಧ್ಯಾಹ್ನ ಅಲ್ವಾ, ಹಾಗಾಗಿ.
ನಾವು ಹೊಲ್ದ ಹತ್ರ ಹೋಗೋ ಅಷ್ಟರೊಳಗೆ ರಾಗಿ ಮಿಷಿನು ರಾಗಿನ ಕುಯ್ತಾ ಇತ್ತು. ಇದೇ ನೋಡಿ ರಾಗಿ ಮಿಷಿನು. ನಾವು ಆಲ್ಮೋಸ್ಟ್ ಅಂದಾಜು ಒಂದು 10 ವರ್ಷದಿಂದ ಮಿಷಿನಲ್ಲೇ ರಾಗಿನ ಕುಯ್ಸ್ತಾ ಇರೋದು. ಮುಂಚೆ ಹಂಗೆ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಕೈಯಲ್ಲಿ ರಾಗಿನ ಕುಯ್ದು ಕಂತೆ ಕಟ್ಟಿ ಮೆದೆ ಒಟ್ಟಿ ಅದಾದಮೇಲೆ ಆ ರಾಗಿನೆಲ್ಲ ಕಣದಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋರು. ಬಟ್ ಇವಾಗ ಅಷ್ಟು ಪ್ರೋಸೆಸ್ ಎಲ್ಲ ಮಾಡಲ್ಲ, ಒಂದಿನಕ್ಕೆಲ್ಲ ರಾಗಿ ಕುಯ್ಸಿ ಮನೆಗೆ ತರ್ತೀವಿ. ಹಾಗೆ ಈ ಮಿಷಿನು ಮುಂದೆ ಈ ರೀತಿ ರಾಗಿನ ಎಳ್ಕೊಂಡು ಕಟ್ ಮಾಡ್ಕೊಳ್ಳುತ್ತೆ. ಅದಾದಮೇಲೆ ರಾಗಿ ಕಾಳನ್ನ ಸಪ್ರೇಟ್ ಮಾಡಿಕೊಂಡು ಉಳಿದಿರೋ ಅಂಥ ಹುಲ್ಲನ್ನ ಈ ರೀತಿ ಹಿಂದೆಯಿಂದ ಉದುರಿಸ್ಕೊಂಡು ಹೋಗುತ್ತೆ. ಈ ರೀತಿ ಬಿದ್ದಿರೋ ಅಂಥ ಹುಲ್ಲನ್ನ ಕೂಡ ಹೊರೆ ಕಟ್ಟೋದಕ್ಕೆ ಮೆಷಿನ್ನ ಯೂಸ್ ಮಾಡ್ತಾರೆ. ಬಿದ್ದಿರೋ ಅಂಥ ಹುಲ್ಲನ್ನ ಹೊರೆ ಕಟ್ಟೋದಕ್ಕೆ ಒಂದು ಬೇರೆ ಮೆಷಿನ್ ಬರುತ್ತೆ. ಸೊ ಅದರ ಸಹಾಯದಿಂದ ಹೊರೆನ ಕಟ್ಟಿಸ್ತೀವಿ. ಮತ್ತು ಈ ರೀತಿ ರಾಗಿ ಮಿಷಿನಲ್ಲಿ ನಾವು ರಾಗಿನ ಕುಯ್ಸೋದ್ರಿಂದ ಲಾಭದ ಜೊತೆಗೆ ನಷ್ಟನೂ ಕೂಡ ಆಗುತ್ತೆ. ನಷ್ಟ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮಿಷಿನ ಕುಯ್ಯೋವಾಗ ರಾಗಿನ ಎಳ್ಕೊಳ್ಳುತ್ತೆ ಅಲ್ವಾ, ರಾಗಿ ಕೂಡ ಚೆನ್ನಾಗಿ ಒಣಗಿರುತ್ತೆ ಅಲ್ವಾ, ಆವಾಗ ರಾಗಿನ ಎಳ್ಕೊಳ್ಳೋವಾಗ ಕಟ್ಟಾಗಿ ರಾಗಿ ಕಾಳುಗಳು ಅಥವಾ ರಾಗಿ ತೆನೆ ಕೆಳಗೆ ಬೀಳುತ್ತೆ. ಕೆಳಗೆ ಬೀಳೋವಂಥ ಚಾನ್ಸಸ್ ತುಂಬಾ ಇರುತ್ತೆ. ಆವಾಗ ರಾಗಿ ನಮಗೆ ಸ್ವಲ್ಪ ವೇಸ್ಟ್ ಆದಂಗೆ. ಹಾಗೆ ನಾವು ರಾಗಿನ 2 ಎಕರೆ ಜಮೀನಿಗೆ ಹಾಕಿರೋದ್ರಿಂದ ಈ ಮಿಷಿನು 2 ಎಕರೆ ರಾಗಿನ ಕುಯ್ಯೋದಕ್ಕೆ 3 ಅವರ್ ಟೈಮ್ ತಗೊಂತು. ಚೆನ್ನಾಗಿ ಬೆಳೆದು ನಿಂತಿರೋ ಕಡೆ ಸ್ವಲ್ಪ ಬೇಗ ಬೇಗ ಕಟ್ ಮಾಡಿಕೊಂಡು ಹೋಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಿಮಗೆ, ರಾಗಿ ಎಲ್ಲ ಮಲ್ಕೊಂಬಿಟ್ಟಿತ್ತು, ಗಾಳಿಗೆ ಎಲ್ಲ ಮಲ್ಕೊಂಬಿಟ್ಟಿರುತ್ತೆ, ಕೆಲವು ಕಡೆ ಫುಲ್ಲು ನೆಲಸಮ ಆಗಿಬಿಟ್ಟಿರುತ್ತೆ. ಆ ಥರ ರಾಗಿನ ಎಳ್ಕೊಂಡು ಕಟ್ ಮಾಡ್ಕೊಳ್ಳೋದಕ್ಕೆ ಮಿಷಿನ್ಗೆ ತುಂಬ ಕಷ್ಟ ಆಗುತ್ತೆ. ಆವಾಗ ತುಂಬ ಸ್ಲೋ ಆಗಿ ಟೈಮ್ನ ಕನ್ಸ್ಯೂಮ್ ಮಾಡುತ್ತೆ ಜಾಸ್ತಿ. ಆ ಒಂದು ರಾಗಿನ ಕೆಳಗೆ ಬಿದ್ದಿರೋ ಅಂಥ ರಾಗಿನ ಎಳ್ಕೊಂಡು ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಮಗೆ 3 ಅವರ್ ಟೈಮ್ ಬೇಕಾಯಿತು ರಾಗಿನ ಕುಯ್ಸೋದಕ್ಕೆ. ಹಾಗೆ ಈ ಮಿಷಿನು ಒಂದು ಗಂಟೆಗೆ ಇಷ್ಟು ಅಂತ ಅವರು ಚಾರ್ಜ್ ಮಾಡಿರ್ತಾರೆ. ಒಂದು ಗಂಟೆಗೆ ರಾಗಿ ಕುಯ್ಸೋದಕ್ಕೆ ಒಂದಷ್ಟು ಅಮೌಂಟ್ ಅಂತ ಅವರು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಅಷ್ಟು ಅಮೌಂಟನ್ನ ಕೊಟ್ಟು ನಾವು ಅವ್ರಿಗೆ ರಾಗಿನ ಕುಯ್ಸ್ಕೋಬೇಕಾಗತ್ತೆ. ಹಾಗೆ ರಾಗಿ ಕುಯ್ಯೋವರೆಗೂ ನಾನು ನಮ್ಮಣ್ಣ ಅಲ್ಲೇ ಕುಂತ್ಕೊಂಡು ಸುಮಾರು ಹೊತ್ತು ಕುಯ್ಯೋವರೆಗೂ ಅಲ್ಲೇ ಕೂತ್ಕೊಂಡು ನೋಡಿಕೊಂಡು ಕುಂತಿದ್ವಿ. ನನ್ನ ಮಗನೂ ಕೂಡ ಆಟ ಆಡ್ಕೊಂಡು ಕುಂತಿದ್ದ. ಹಾಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ರಾಗಿನ ಕುಯ್ಸ್ತೀವಿ ಅಲ್ವಾ, ಆವಾಗ ರಾಗಿ ಆ ವರ್ಷ ಚೆನ್ನಾಗಿ ರಾಗಿ ಬಂದಿದ್ದರೆ ಅಥವಾ ಇಲ್ಲ ಆ ವರ್ಷ ಚೆನ್ನಾಗಿ ಮಳೆ ಆಗಿರುತ್ತೆ, ಇಲ್ಲಾಂದರೆ ಮಳೆನೇ ಆಗಿರಲ್ಲ. ಅಂಥ ಟೈಮಲ್ಲಿ ರಾಗಿನ ನಾವು ಕುಯ್ಸೋದ್ರಿಂದ ಕುಯ್ಸೋಕೆ ಕೊಟ್ಟಿರೋಂಥ ದುಡ್ಡು ಕೂಡ ನಮಗೆ ಸಿಗಲ್ಲ, ಅಷ್ಟು ನಷ್ಟ ಆಗುತ್ತೆ ರೈತರಿಗೆ. ನಮಗೆ ಕೆಲವೊಂದು ಅನುಭವಗಳು ಆಗಿದ್ದಾವೆ, ತುಂಬ ಆಗಿದ್ದಾವೆ. ಒಂದೊಂದು ವರ್ಷ ಚೆನ್ನಾಗಿ ಲಾಭನ ನೋಡಿದ್ರೆ ಒಂದೊಂದು ವರ್ಷ ತುಂಬ ನಷ್ಟನ ನೋಡ್ತೀವಿ. ಇದು ರೈತರ ಜೀವನ. ಮಳೆ ಬೆಳೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ನಾವು ರಾಗಿನ ಬೆಳಿತೀವಿ, ಮಳೆ ಆಧಾರಿತವಾಗಿ ರಾಗಿನ ಬೆಳಿತೀವಿ. ಈ ರೀತಿ ಆದಾಗ ರೈತರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಕಷ್ಟ ಬಿದ್ದು ಈ ಥರ ರಾಗಿನ ಬೆಳೆದು ಅವರು ಒಂದು 5 ತಿಂಗಳು 6 ತಿಂಗಳು ಅದನ್ನ ಪ್ರೊಟೆಕ್ಟ್ ಮಾಡಿ ಅದರ ಒಂದು ಫಲನ ನಿರೀಕ್ಷೆ ಮಾಡೋ ಟೈಮಲ್ಲಿ ಒಂದೊಂದು ಸಲ ಮಳೆ ಜಾಸ್ತಿ ಆಗಿಬಿಡುತ್ತೆ, ಇಲ್ಲ ಕಟಾವು ಟೈಮಲ್ಲಿ ಮಳೆ ಬಂದುಬಿಡುತ್ತೆ, ಆವಾಗ ವೇಸ್ಟ್ ಆಗಿಬಿಡುತ್ತೆ ರಾಗಿ ಎಲ್ಲ. ಬೆಳೆದಿರೋಂಥ ಬೆಳೆನೇ ವೇಸ್ಟ್ ಆದಾಗ ರೈತರು ಕಣ್ಣೀರು ಹಾಕೋದು ತಪ್ಪಿದ್ದಲ್ಲ. ರಾಗಿ ರಾಶಿ ನೋಡಿ ಈ ರೀತಿ ಒಂದು ಕಡೆ ಮಿಷಿನು ತಂದು ರಾಗಿನ ಸುರಿಯುತ್ತೆ. ಅಲ್ಲಿ ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಣ್ಣ ಚೆಕ್ ಮಾಡ್ತಿದ್ರು ರಾಗಿ ಯಾವ ಥರ ಇದೆ ಅಂತ. ಒಂದು ಕಡೆ ಈ ರೀತಿ ಸುರಿಯುತ್ತೆ ಬಂದು, ಎತ್ಕೊಂಡಿರೋ ಅಂಥ ರಾಗಿ ಎಲ್ಲನೂ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ಕಾಳೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ರೀತಿ ಆಗ್ತಾಯಿದೆ ನೋಡಿ, ರಾಶಿ ಆಗ್ತಾಯಿದೆ. ಒಂದು ಅಂದಾಜಲ್ಲಿ ಇದು ಒಂದು 8 ಕ್ವಿಂಟಾಲ್ ಇರ್ಬೋದು ಅಂತ ಹೇಳಿದ್ರು ಅವರು. ಅದರಲ್ಲಿ ಒಂದೆರಡು ಕ್ವಿಂಟಾಲು ರಾಗಿ ಹೊಲ್ದಲ್ಲೇ ಬಿದ್ದು ವೇಸ್ಟ್ ಆಗಿರುತ್ತೆ. ಈ ರಾಗಿ ರಾಶಿನ ಮನೆಗೆ ತಂದು ಒಂದು 3 ದಿವಸ ಬಿಸಿಲಲ್ಲಿ ಒಣಗಾಕಿ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಅದನ್ನು ಕ್ಲೀನ್ ಮಾಡ್ಕೊಬೇಕು. ಸೊ 3 ದಿನ ಆದಮೇಲೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ನಮ್ಮನೆ ಹತ್ರನೇ ಕೆಲವು ತೊಗರಿ ಗಿಡಗಳನ್ನ ಹಾಕ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಕಾಯಿಗಳನ್ನ ಬಿಟ್ಟಿತ್ತು. ಆ ಒಂದು ಕಾಯಿಗಳಲ್ಲಿ ಒಂದು ಹುಳ ಇರಲಿಲ್ಲ, ಉಳುಕಿರಲಿಲ್ಲ, ಅಷ್ಟು ಚೆನ್ನಾಗಿ ಕಾಯಿ ಬೆಳೆದಿತ್ತು. ಅದನ್ನು ಕಿತ್ಕೊಂಡು ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ನಮ್ಮಮ್ಮ ಬಿಡಿಸ್ಕೊತಾ ಇದ್ವಿ. ನನ್ನ ಮಗ ಅಂತೂ ನಾನು ಎಲ್ಲೋದ್ರೂ ನನ್ನ ಹಿಂದೆನೇ ಬರೋನು, ಹಾಗಾಗಿ ಅವನ್ನ ಎತ್ಕೊಂಡು ತೊಗರಿ ಕಾಳನ್ನ ಬಿಡಿಸ್ಕೊತಾ ಇದ್ದೆ.
ಹಾಗೆ ನಾನಿಲ್ಲಿ ಬಸ್ಸಾರು ಮಾಡೋಣ ಅಂತ ಹೇಳಿ ಅಡುಗೆ ಕೂಡ ಶುರು ಮಾಡಿಕೊಂಡೆ ಮಧ್ಯಾಹ್ನಕ್ಕೆ. ಅಷ್ಟರಲ್ಲಿ ನಮ್ಮಪ್ಪಾಜಿ, ನಮ್ಮಮ್ಮ, ನಮ್ಮಜ್ಜಿ ಮೂರು ಜನನೂ ಸೇರಿ ರಾಗಿನ ಕ್ಲೀನ್ ಮಾಡ್ಕೊತಾಯಿದ್ರು. ನಾನು ಅಡುಗೆ ಎಲ್ಲ ಮುಗಿಸಿ ಅವ್ರನ್ನೆಲ್ಲ ಊಟಕ್ಕೆ ಕರೆದು ಊಟ ಎಲ್ಲ ಮಾಡಿದ್ವಿ. ಮುದ್ದೆ ಮಾಡಿ ಅದ್ರ ಜೊತೆಗೆ ಬಸ್ಸಾರು ಕಾಳನ್ನ ಮಾಡಿದ್ವಿ. ಒಂದೊಳ್ಳೆ ಊಟ ಮಾಡಿಕೊಂಡು ಅದಾದಮೇಲೆ ಮತ್ತೆ ನಾನು ನಮ್ಮ ಅಜ್ಜಿಗೆ ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ ಅವ್ರ ಕೈಲಿ ಅಂತೇಳಿ ನಾನೇ ಹೋದೆ ಹೆಲ್ಪ್ ಮಾಡೋಣ ಅಂತೇಳಿ ಅವ್ರಿಗೆ. ಅವರಿಬ್ಬರು ಜರಡಿ ಹಿಡಿತಾಯಿದ್ರು, ಇನ್ನೊಬ್ಬರು ತೆಗೆದು ಅದು ರಾಗಿನ ಹಾಕ್ತಾ ಇರಬೇಕು, ಆವಾಗ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ನಾನೇ ಮಾಡಿದೆ ಎಲ್ಲನೂ. ಒಂದು ಹಾಫ್ ಆನ್ ಅವರ್ ಟೈಮ್ ಹಿಡೀತು ಇಷ್ಟನ್ನು ಜರಡಿ ಹಿಡಿಯೋ ಅಷ್ಟರೊಳಗೆ. ಯಾಕೆಂದರೆ ಮಿಷಿನಲ್ಲಿ ರಾಗಿನ ಒಡ್ಸಿರ್ತೀವಿ ಅಲ್ವಾ, ಆವಾಗ ಕಲ್ಲು ಅಥವಾ ಕಡ್ಡಿ ಎಲ್ಲ ಸೇರಿಕೊಂಡಿರುತ್ತೆ ರಾಗಿ ಒಳಗೆ, ಧೂಳು ಎಲ್ಲ ಇರುತ್ತೆ. ಅದನ್ನೆಲ್ಲ ಜರಡಿ ಹಿಡಿದು ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ನಾನು ಬೇಗ ಬೇಗ ಅವ್ರಿಗೆ ರಾಗಿನ ಸುರಿತಾ ಇದ್ದೆ, ಅವರು ಬೇಗ ಬೇಗ ಜರಡಿ ಮಾಡ್ತಾಯಿದ್ರು. ಕೆಲಸ ಬೇಗ ಆಗುತ್ತೆ ಅಂತ ಹೇಳಿ ನಾನು ಹೆಲ್ಪ್ ಮಾಡಿದೆ. ರಾಗಿಲಂತೂ ತುಂಬಾ ಧೂಳಿತ್ತು. ನಾನಂತೂ ಮುಖಕ್ಕೆ ಟವಲ್ನ ಕವರ್ ಮಾಡ್ಕೊಂಬಿಟ್ಟಿದ್ದೆ, ಅಷ್ಟು ಧೂಳು ಬರ್ತಾಯಿತ್ತು.
ರಾಗಿನ ಜರಡಿ ಹಿಡ್ದಿದ್ದಾದಮೇಲೆ ಈ ರೀತಿ ಗಾಳಿಗೆ ತೂರ್ಕೊಬೇಕು ರಾಗಿನ. ಹಾಗೆ ಇಲ್ಲಿ ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಇಬ್ಬರು ಕೂಡ ಮರದಲ್ಲಿ ರಾಗಿನ ತುಂಬಿಕೊಂಡು ಗಾಳಿಗೋಸ್ಕರ ಬಿಸಿಲಲ್ಲೇ ಕಾಯ್ಕೊಂಡು ತೂರ್ತಾಯಿದ್ರು. ಗಾಳಿ ಬೀಸುತ್ತೆ ಅಂತ ಹೇಳಿ ದಿನ ಎಲ್ಲ ಮರ ಹಿಡ್ಕೊಂಡು ಈ ರೀತಿ ನಿಂತ್ಕೊಂಡೇ ಇದ್ದರು ಪಾಪ. ನಾನು ಟ್ರೈ ಮಾಡಿದೆ ತೂರ್ಕೊಡೋಣ ಅಂತ ಹೇಳಿ, ನನಗಷ್ಟು ಬರ್ತಿರಲಿಲ್ಲ. ನಾನು ಸ್ವಲ್ಪ ಹೊತ್ತು ತೂರಿ ಎಲ್ಲ ಟ್ರೈ ಮಾಡಿದೆ. ಅದಾದಮೇಲೆ ಅವರೇ ತೂರ್ಕೊಂಡ್ರು ಆಲ್ಮೋಸ್ಟ್ ಎಲ್ಲನೂ.
ಹಾಗೆ ಈ ರೀತಿ ರಾಗಿನೆಲ್ಲ ತೂರ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ನೀಟಾಗಿ ಚೀಲಕ್ಕೆ ತುಂಬಿ ಅದನ್ನು ಮನೆಗೆ ಎತ್ಕೊಂಡು ಹೋಗ್ತಾಯಿದ್ದೀವಿ. ಇಷ್ಟು ಪ್ರೋಸೆಸ್ ಆಯಿತು ರಾಗಿನ ಮನೆಗೆ ತರೋದಕ್ಕೆ. ಕೆಲವೊಂದಷ್ಟು ತೂರಿರೋ ಅಂಥ ರಾಗಿ ಬಿದ್ದಿರುತ್ತೆ ಅಲ್ವಾ, ಗಾಳಿಗೆ ತೂರಿ ಮುಂದೆ ಬಿದ್ದಿರೋ ಅಂಥ ರಾಗಿ, ಇದನ್ನು ಕೂಡ ಮತ್ತೆ ಕ್ಲೀನ್ ಮಾಡ್ಕೊಬೇಕು. ಅದು ತುಂಬ ಟೈಮ್ ಹಿಡಿಯುತ್ತೆ ಕ್ಲೀನ್ ಮಾಡೋದಕ್ಕೆ. ಅದಾದಮೇಲೆ ಸಿಂಪಲ್ಲಾಗಿ ರಾಗಿನ ಈ ಥರ ಪುಟ್ಟದಾಗಿ ರಾಶಿ ಮಾಡಿ ರಾಗಿ ರಾಶಿ ಪೂಜೆ ಮಾಡ್ಕೊತೀವಿ. ರಾಗಿನ ಪೂಜೆ ಮಾಡಿ 4 ಜನಕ್ಕೆ ಪ್ರಸಾದನ ಕೊಡಬೇಕು. ನಮ್ಮಮ್ಮ ಪೂಜೆಗೆ ಕಾಯಿ ಹೊಡೆದಿರೋ ಅಂಥ ಕಾಯಿನ ತಗೊಂಡು ಪ್ರಸಾದ ಮಾಡ್ತಾಯಿದ್ದಾರೆ. ಸಿಂಪಲಾಗಿ ನಾವು ರಾಶಿ ಪೂಜೆ ಮಾಡ್ಕೊಂಡ್ವಿ. ಯಾಕೆಂದರೆ ಸ್ವಲ್ಪ ಮೋಡ ಆಗಿಬಿಟ್ಟಿತ್ತು. ದೊಡ್ಡ ರಾಶಿ ಮಾಡಿ ಪೂಜೆ ಮಾಡೋ ಅಷ್ಟರೊಳಗೆ ಏನಾದರೂ ಮಳೆ ಹನಿ ಬಂದರೆ ಕಷ್ಟ ಅಂತೇಳಿ ಎಲ್ಲನೂ ಚೀಲ ಕಟ್ಟಿ ಮನೆಗೆ ತೊಗೊಂಡ್ವಿ. ಅದಾದಮೇಲೆ ಚಿಕ್ಕ ರಾಶಿಗೆ ನಾವು ಪೂಜೆ ಮಾಡಿಕೊಂಡು ರಾಗಿನ ತೊಗೊಂಡ್ವಿ ಮನೆಗೆ. ಇಲ್ಲಿ ನಮ್ಮಮ್ಮ ಕಡಲೆ ಹಿಟ್ಟಿನ ಪ್ರಸಾದ ಮಾಡ್ತಿದ್ದಾರೆ. ಈ ಪ್ರಸಾದ ಮಾಡೋದಕ್ಕೆ ಒಂದೆರಡು ನಿಮಿಷ ಆದರೆ ಸಾಕು, ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಕಡಲೆನ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಮತ್ತು ಕಾಯಿ ತುರಿನ ಹಾಕಿಬಿಟ್ರೆ ಮುಗಿದೋಯ್ತು, ಬೇಗ ಆಗಿಬಿಡುತ್ತೆ.
ನಮ್ಮಮ್ಮ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಹಾಗೆ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾರೆಲ್ಲ ರೈತರಿಗೆ ಸಪೋರ್ಟ್ ಮಾಡ್ತೀರಾ ಅಂಥವ್ರು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಹಾಗೆ ವಿಡಿಯೋನೂ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much.